ಕಾಣದ ಪಾಪ ಇಲ್ಲಿಗೆ ನೀನು ಕಾಣದ.
ಇದನ್ನ ಹಿಡ್ಕೊಳ್ಳ,
ಅದೇ ಇರ್ತದೆ ಸರ್. ಅದೇನಾ ಸರ್?
ಅದನ್ನೇ ಅದು A3 ಮಾಡಿದ್ದೀವಿ.
ಸೇಮ್ ತಾನೆ? ತಗಪ್ಪ ಹೋಗ್ತಾರ. ಇಲ್ಲೇ ಇಟ್ಕೊಳ್ಳಿ ಸರ್ ಅಧ್ಯಕ್ಷರೇ.
ಬನ್ನಿ ಈ ಕಡೆ ಕೊಡ್ತೀವಿ. ಪ್ರೆಸ್ ಮೀಟ್ ಈ ಕಡೆ
ಹಿಡ್ಕಪ್ಪ ಅಂದೆ.
ಬನ್ನಿ. ಅವ್ರು ಇವರು.
ಜಿಲ್ಲಾ
ಇಲ್ಲಿಯವರೆಗೆ ನಮ್ಮ ರಾಜ್ಯಕ್ಕೆ ಅಂದರೆ ಬರೀ ಒಂದು ವರ್ಷದಲ್ಲಿ 2022-23ರಲ್ಲಿ ಕೇಂದ್ರದಿಂದ ನಮಗೆ ಮೋಸ ಆಗಿರುವಂಥದ್ದು, ವಂಚನೆ ಆಗಿರುವಂಥದ್ದು GSTಯಿಂದ 59,274 ಕೋಟಿ, 15ನೇ ಹಣಕಾಸು ಆಯೋಗದ ತೆರಿಗೆ ಪಾಲು ಹಂಚಿಕೆಯಿಂದ 62,098 ಕೋಟಿ, ಸೆಸ್ ಮತ್ತು ಸರ್ಚಾರ್ಜ್ಗಳ ಮೂಲಕ 55,000 ಕೋಟಿ, 15ನೇ ಹಣಕಾಸಿನ ವಿಶೇಷ ಅನುದಾನದ ವಂಚನೆಯಿಂದ 11,495 ಕೋಟಿ. ಅಂದರೆ ಒಂದು ವರ್ಷದಲ್ಲಿ ನಮಗೆ ಕೇಂದ್ರದಿಂದ ಮೋಸ ಆಗಿರುವಂಥದ್ದು 1,87,867 ಕೋಟಿ.
ವರ್ಷಕ್ಕೆ
1,87,867 ಕೋಟಿ. 1,87,867 ಕೋಟಿ ನಮಗೆ ಉಂಡೆ ನಾಮ ಇಟ್ಬಿಟ್ಟವ್ರೆ. ನಮಗೆ ನಾಮ ಇಡ್ಲಿ, ದೇವ್ರ ಸಂಕೇತ, ಅದು ಒಪ್ಕೋತೀವಿ. ಇದು ಬೇರೆ ವಂಚನೆ ಮಾಡುವಂಥ ಒಂದು ವ್ಯವಸ್ಥೆ ಏನು ಮಾಡ್ಕೊಂಡಿದ್ದಾರೆ BJPಯವರು, ಇದ್ರ ಬಗ್ಗೆ ಮಾತಾಡುವಂಥದ್ದು ಆಗಬೇಕು. ಮಾತೆತ್ತಿರೆ ಅಶೋಕ್ ಅವರು ಮಾತೆತ್ತಿರೆ ಬಾಯಲ್ಲಿ ಬರೋದೆಲ್ಲ ಬರೀ ಸುಳ್ಳೆ. ಮೊನ್ನೆ ದಿವಸ ನಾವು KPCCನಲ್ಲಿ 10ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಮಾಡುವಾಗ, ಕಾರ್ಯಕರ್ತರ ಉದ್ದೇಶಿಸಿ ಭಾಷಣ ಮಾಡುವಾಗ ಏನು ಹೇಳಿದ್ದಾರೆ ಅಂದರೆ, ಈ 5 ಗ್ಯಾರಂಟಿ ಸ್ಕೀಮ್ಗಳ ಅನುಷ್ಠಾನದ ವಿಚಾರವಾಗಿ
ಅನುಷ್ಠಾನ ಮಾಡ್ತೀವಿ ರಚನಾ
ಒಂದು ಕಾರ್ಯಕರ್ತರ ಕಮಿಟಿ ರಚನೆ ಮಾಡಬೇಕು.
ಕಮಿಟಿ.
ಯಾಕಂದರೆ 58,000 ಕೋಟಿ ಯೋಜನೆ ಇದು. 5 ಯೋಜನೆಗಳು ಇಲ್ಲಿಯವರೆಗೆ ಇಡೀ ದೇಶದಲ್ಲಿ ಬಹಳ ಬೃಹತ್ ಯೋಜನೆಗಳನ್ನು ಕೊಟ್ಟಂಥ ಪ್ರಣಾಳಿಕೆಯಲ್ಲಿ 6 ತಿಂಗಳೊಳಗಡೆ ಅನುಷ್ಠಾನ ಮಾಡಿರುವಂಥ ಯಾವುದಾದ್ರೂ ರಾಜ್ಯ ದೇಶದಲ್ಲಿದ್ದರೆ ಅದು ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ನೇತೃತ್ವವನ್ನು ವಹಿಸಿರುವಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಸರ್ಕಾರ. ನಾವು ಎದೆ ಉಬ್ಬಿಸಿ ಹೇಳುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಇದನ್ನು ಅನುಷ್ಠಾನ ಆಗಬೇಕು. ಕೆಲವರಿಗೆ ತಲುಪಿಲ್ಲ, ಅದು ಕೆಲವು ತಾಂತ್ರಿಕ ಸಮಸ್ಯೆಗಳಿದ್ದಾವೆ. ಅದಕ್ಕೆ ಕಾರ್ಯಕರ್ತರ ಮೂಲಕ ನಾವು ಜನರಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಒಂದು ಕಮಿಟಿಗಳನ್ನು ರಚನೆ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಕ್ಯಾಬಿನೆಟ್ ರ್ಯಾಂಕ್ ಉಳ್ಳ ಒಬ್ಬ ಅಧ್ಯಕ್ಷ ಇರ್ತಾನೆ, ಅವ್ರ ಕೈ ಕೆಳಗಡೆ 5 ಜನ ಉಪಾಧ್ಯಕ್ಷರಿರ್ತಾರೆ. ಅವರು ರಾಜ್ಯ ಸಂಪುಟ ಸಭೆಯ ದರ್ಜೆಯ ಒಂದು ಸ್ಥಾನ ಅದು. ಅದಾದ ಮೇಲೆ ಜಿಲ್ಲಾವಾರು ಒಬ್ಬರು ಅಧ್ಯಕ್ಷರಿರ್ತಾರೆ ಅನ್ನುವಂಥ ಒಂದು ರಫ್ ಎಸ್ಟಿಮೇಷನ್. ಇದನ್ನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರು 16,000 ಕೋಟಿ ಖರ್ಚು ಮಾಡ್ತಾವ್ರೆ ರಾಜ್ಯದ ಜನತೆಯ ದುಡ್ಡು ಅಂತಾರೆ. 16,000 ಕೋಟಿಯಲ್ಲಿ 16 ಕೋಟಿಯಲ್ಲಿ 16 ಪಕ್ಕದಲ್ಲಿ 1 0 ಹಾಕಿದ್ರು ಪರವಾಗಿಲ್ಲ, ಒಪ್ಕೊಬೋದು. 16 ಪಕ್ಕದಲ್ಲಿ ನೀವು 3 0 ಹಾಕ್ಕೊಂಬಿಟ್ಟು ನಿಮ್ಗೆ ನೀವೇ ಹೇಳ್ಕೊಂಡು ಕೂತ್ಕೊಂಡ್ರೆ 16,000 ಕೋಟಿ ಯಾಕ್ರಿ ಖರ್ಚು ಮಾಡ್ತಾ ಇದ್ದೀವಿ, ಎಲ್ಲಿ ಖರ್ಚು ಮಾಡ್ತಾ ಇದ್ದೀವಿ? BJಪಿಯವರು ಒಬ್ಬೊಬ್ಬನೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಒಬ್ಬ 250 ಕೋಟಿ ಅಂತಾನೆ, ಇನ್ನೊಬ್ಬ
ಅಲ್ಲ, ಅಶೋಕ್ ವರ್ಷಕ್ಕೆ 16 ಕೋಟಿ ಅಂತ ಹೇಳೋರೆ.
160 ಕೋಟಿ ಅಂತಾನೆ, ಇನ್ನು 250 ಕೋಟಿ ಅಂತ, ಇನ್ನೊಬ್ಬ 200 ಕೋಟಿ ಅಂತಾನೆ. ಅವ್ರಿಗೆ ಅವರೇ ಏನೇನೋ ಹೇಳ್ಕೊಂಡು ತಿರುಗಾಡೋದು, ಊರೆಲ್ಲ ಊರು ಹೇಳ್ಕೊಂಡು ತಿರುಗಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬರೀ 16 ಕೋಟಿ ಅಷ್ಟೇ 4 ವರ್ಷಕ್ಕೆ ಟೋಟಲ್ ಎಕ್ಸ್ಪೆಂಡಿಚರ್. ಅದನ್ನು ಹೇಳೋ ಅವಶ್ಯಕತೆ ಇರಲ್ಲ, ಬಟ್ CM ಅವರು ಹೇಳಿದ್ರು ಇಷ್ಟು ಖರ್ಚಾಗುತ್ತೆ, ಇದು ನಾವು ಕೊಡ್ತೀವಿ, ಅನುಷ್ಠಾನ ಆಗುವಂಥದ್ದು ಅಷ್ಟೇ ನಮಗೆ ಬೇಕಾಗಿರುವಂಥದ್ದು ಒಂದು ವ್ಯವಸ್ಥೆ ಅಂತ ಹೇಳಿದ್ದಾರೆ ಅಷ್ಟೇ.
ಹೇಳಿದ್ರು.
ಅದಕ್ಕೆ ಏನು ಲಬೋ ಲಬೋ ಅಂತ ಬಾಯಿ ಪಡ್ಕೊಂತಾರೆ. ಎಲ್ಲ ಸಣ್ಣ ಸಣ್ಣ ವಿಚಾರಗಳನ್ನು ಕೈಗೆತ್ಕೊಂಡು ದಿಕ್ಕು ತಪ್ಪಿಸಿ ಸರ್ಕಾರದ ವಿರುದ್ಧ ಒಂದು ರೀತಿಯಲ್ಲಿ ಕೆಟ್ಟ ಸಂದೇಶ ಬರಬೇಕು, ಕೆಟ್ಟ ಅಭಿಪ್ರಾಯ ಬರಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ BJಪಿಯವ್ರದ್ದಾಗಿರೋದ್ರಿಂದ ಡೈಲಿ ಅಶೋಕ್ ಅವರು ಮತ್ತು ಪಾಪ ವಿಜಯೇಂದ್ರ ಅವರು ನೆರಳಲ್ಲಿ, ಇದರಲ್ಲಿ ರೋಡಲ್ಲಿ ಉರುಳು ಸೇವೆ ಮಾಡ್ತಾವ್ರೆ, ಉರುಳು ಹಾಡ್ತಾವ್ರೆ, ಲಬ ಲಬೋ ಅಂತ ಉರುಳಾಡ್ತಾವ್ರೆ. ಯಾವುದ್ರಲ್ಲಾದ್ರೂ 1% ಸತ್ಯ ಇದ್ದರೆ ಅದು ಒಪ್ಕೊಳ್ಳುವಂಥ ಕೆಲಸ ಜನಗಳು ಮಾಡ್ತಾರೆ. ಯಾರು ಜನಗಳು ನಂಬುವಂಥ ಪರಿಸ್ಥಿತಿಲಿಲ್ಲ ಇವತ್ತು.